ವಾರ್ಡ್ ನಂಬರ್ 10ರ ಬೇಪಾರಿ ಗಲ್ಲಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ಪಟ್ಟಣದ ವಾರ್ಡ್ ನಂಬರ್ 10ರ ಬೇಪಾರಿ ಗಲ್ಲಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಪುರಸಭೆ ಸದಸ್ಯ ಗುಲಾಬ ಹುಸೇನ್ ಬಾಗವಾನ ಚಾಲನೆಯನ್ನು ನೀಡಿದರು. ಬೇಪಾರಿ ಗಲ್ಲಿಯಲ್ಲಿ ರಸ್ತೆ ಚರಂಡಿಗಳಿಲ್ಲದೆ ಸ್ಥಳೀಯರಿಗೆ ಬಹಳಷ್ಟು ತೊಂದರೆಯಾಗಿತ್ತು. ಈ ಬಗ್ಗೆ ಪುರಸಭೆ ಸದಸ್ಯ ಗುಲಾಬ ಬಾಗವಾನೆಯವರಿಗೆ ಮನವಿಯನ್ನು ಮಾಡಿದ್ದರು. ಈ ಮನವಿಗೆ ಸ್ಪಂದಿಸಿ ಸಿಸಿ ರಸ್ತೆ ಕಾಮಗಾರಿಗೆ ಪುರಸಭೆ ಸದಸ್ಯ ಗುಲಾಬ ಹುಸೇನ್ ಬಾಗವಾನ ಚಾಲನೆಯನ್ನು ನೀಡಿದರು. ಈ ಬಗ್ಗೆ ಸ್ಥಳೀಯರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ನಮ್ಮ ಗಲ್ಲಿಯಲ್ಲಿ ರಸ್ತೆ ಚರಂಡಿ ಇಲ್ಲದೆ ಬಹಳಷ್ಟು ತೊಂದರೆಯಾಗುತ್ತಿತ್ತು. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಗುಲಾಬ ಹುಸೇನ್ ಬಾಗವಾನರವರು ಸಿಸಿ ರಸ್ತೆಯನ್ನು ಮಾಡಿಕೊಡುತ್ತಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ ಎಂದರು. ಬಳಿಕ ಪುರಸಭೆ ಸದಸ್ಯ ಗುಲಾಬ ಹುಸೇನ್ ಬಾಗವಾನ ಮಾತನಾಡಿ, ನನ್ನ ವಾರ್ಡಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಬರುತ್ತಾ ಇದ್ದೇನೆ. ಇವತ್ತು ಬೇಪಾರಿ ಗಲ್ಲಿಯಲ್ಲಿ ರಸ್ತೆ ಚರಂಡಿ ನಿರ್ಮಾಣ ಆಗಬೇಕೆಂದು ಸ್ಥಳೀಯರ ಬೇಡಿಕೆಯಾಗಿತ್ತು. ಅವರ ಬೇಡಿಕೆಗಳಿಗೆ ಸ್ಪಂದಿಸಿ ಎಂಎಲ್ಸಿ ಪ್ರಕಾಶ ಹುಕ್ಕೇರಿ, ಶಾಸಕ ಗಣೇಶ ಹುಕ್ಕೇರಿಯವರ ಪ್ರಯತ್ನದಿಂದ ಅಲ್ಪಸಂಖ್ಯಾತ ಇಲಾಖೆಯಿಂದ ಮಂಜೂರಾದ ಅನುದಾನದಿಂದ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಶಕೀಲ ಬೇಪಾರಿ, ಆರಿಫ್ ಬೇಪಾರಿ, ಫಾಜುಲಾ ಬೇಪಾರಿ, ಸಲೀಂ ಫೆಂದಾರಿ, ರಫೀಕಾ ಚೌದಾರಿ, ಮಾಜಿದ್ ಚೌದಾರಿ, ಮೈನು ಬೇಪಾರಿ, ಖಲೀಲ ಬೇಪಾರಿ, ಇಸ್ಮಾಯಿಲ್ ಬೇಪಾರಿ, ಅನೀಸಾ ಬೇಪಾರಿ, ಖಾಲಿದ್ ಬೇಪಾರಿ, ರಿಯಾಜ್ ಬೇಪಾರಿ, ಇಜಾಜ್ ಬೇಪಾರಿ, ಹಸನಾ ಬೇಪಾರಿ, ಅಮೀನಾ ಬೇಪಾರಿ, ಮಕಬುಲ್ ಬೇಪಾರಿ, ಅಜೀಜ್ ಬೇಪಾರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
भगवान कौन भी काम रहा तो थोड़ा थोड़ा कराया तो भी आपको कर को जाते हैं। वो ड्रेनेज का हमारा प्रॉब्लम था पानी का, वो हिसाब से पूरा काम कर रहे हैं। कौन सा भी रहा तो लाइट करन दे, गटार करन दे, आपको कर को जाते हैं।
कर को जाते हैं।
तो हिसाब से कर रहे हैं उन्होंने काम।
क्या क्या कर?
तो ड्रेनेज का हमारे इसका कंक्रीट का, कंक्रीट सीसी रोड पूरा काम कर रहे हैं। लाइट का, इसका, उसका, गटार का पूरा काम कर को जाते हैं।
कौन भी आपको ठेर को कर को जाते हैं काम।
कर को जाते हैं।
हर एक बात को कॉल करे बरोबर आते हैं हमारे पास।
कभी कुछ भी हाँ, कभी भी रंदे फोन करते।
आधी रात को आते हैं।
वार्ड नंबर 10 में गुलाब हुसैन बागवान उन्होंने आधी रात को कुंचा बुलाए तो काम से आते ही और हमारा पूरा काम कर को होके ठेर को जाते हैं।
गटर वगैरह सब करे।
हाँ, तुम्हारे स्लैब डाले हैं और ग्रेनाइट का काम भी कर रहे हैं।
नहीं, कैसा था अभी तक आपके जो बहुत से अभी तक किसने किया नहीं था?
नहीं किया था सर। नहीं, हमारे गुलाब सिंह बागवान से हमारे ठेर को कर को जाते हैं।
अंदर कंक्रीट वगैरह। कि बोले तो यो बिजनेस उन्होंने करे ना।
आ रहे आते हैं। करे करे सर, ठेर को करते ही नो।
हाँ, और बरसात में वो तुमना अच्छा ही होता है ना?
अच्छा होता है।
पानी की ना पानी
पहले तकलीफ थी, अभी तकलीफ दूर हुई है जरा। हाँ।
उनको क्या शुक्र अदा करते हैं?
अच्छा, उनका शुक्रिया अदा करते हैं।
Yes.
ವಾರ್ಡ್ ನಂಬರ್ 10ರಲ್ಲಿ ಇದು ಬೇಪಾರಿ ಗಲ್ಲಿ. ಆಮೇಲೆ ಇದು ಮುಗಿದ ನಂತರ ತಿಗಡಿ ತಕ್ಕೆ ಮಹಮೂದ್ನಗರ್ಗೆ ಹೋಗೋದೈತ್ರಿ. ಇದು ಭಾಳ ವರ್ಷದಿಂದ ಇಲ್ಲಿ ಸಮಸ್ಯೆ ಐತ್ರಿ. ಅಂದ್ರೆ ಇವ್ರದ್ದು ಬಿಸ್ನೆಸ್ ಅಂದ್ರೆ ಕಟಿಂಗ್ ಮಟನ್ದು ಬಿಸ್ನೆಸ್ ಇರೋಣ ನೋಡಿ ಯಾರೂ ಒಳಗೆ ಬಂದಂದ್ರೆ ಅವ್ರು ಸ್ವಲ್ಪ ಇದು ಮಾಡ್ತೀರಿ. ಅಂದ್ರೆ ಎಲ್ಲ ಗಾನಿ ಎಲ್ಲ ರಾಡಿ ಆಗಿತ್ತು. ರೋಡ್ ಭಾಳ ವರ್ಷ ಅದು ಮಾಡಿದ ನಂತರ ಅದೆಲ್ಲ ರೋಡ್ ಕೆಟ್ಟು ಹದಗೆಟ್ಟು ಹೋಗಿದ್ದು, ಗಟ್ರದ ಸಮಸ್ಯೆ ಇತ್ತು. ಇವ್ರು ಸಾರ್ಕ ನಮ್ಗೆ ಹೇಳೋರು, ಅಸ್ಲಂ ಭಾಯ್ ಆಗಲಿ, ಸರ್ಫರಾಜ್ ಆರಿಫ್ ಆಗಲಿ, ನಮ್ಮ ಫಜಲು ಹೇಳೋರು, ಮಜೀದ್ ಚೌಧರಿ ಅವ್ರು ಎಲ್ಲರೂ ಹೇಳೋರು, ಯಾಕೆ ಸಿಸಿ ರೋಡ್ ಕರೋ ಗಟ್ರಗತ್ತ ಕರೆಯೋದು ಹಮರೆ ಕ್ಯಾಮ್ ಕ್ಯಾಚ್ ಬಚಾನ ಅಂತ ಅನ್ನೋರು. ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಜಮಾದಾರ್ ಇಲ್ಲಿ ಮುಗಿದ ನಂತರ ತಕ್ಷಣ ಡೈರೆಕ್ಟ್ ಇಲ್ಲೇ ಹಾಕಿದ್ದೇನೆ. ಇದು ಸಿಸಿ ರೋಡ್ ಆದ ನಂತರ ನಿಮ್ಗೆ ಏನಂದ್ರೆ ಕ್ಲೀನ್ ಆಗ್ತೈತೆ ಅಂದ್ರೆ ಒಂದು ಓಪನ್ ಸ್ಪೇಸ್ ಸಿಗ್ತೈತಿ, ಗ್ರೌಂಡ್ ಸಿಗ್ತೈತಿ, ಕಾಲನಿ ಅಗದಿ ಕ್ಲೀನ್ ಆಗ್ತೈತಿ ರೀ. ಗಟ್ರದ ಈ ಥರ ಸ್ವಲ್ಪ ಹೈಟ್ ತೊಗೊಳ್ಳೋ ಕಾರಣ ಗಟ್ರು ಕ್ಲೀನ್ ಆಗೈತೆ ರೀ. ಮತ್ತು ಇಲ್ಲಿ ಕಾಯಂ ಯಾವತ್ತೂ ನೋಡಿದ್ರೆ UGD problem ಬರ್ತೈತಿ ಇಲ್ಲಿ. ಇವ್ರು ಏನು ಮಾಡ್ತಿದ್ರು, ಸ್ವಚ್ಛ ಇಡ್ತಿರು, ಬಟ್ ನೀರು ಹೊಡಿತಿರಲ್ಲ, ನೀರು ಹೋಗೋಲಾಗ್ತೈತಿ ಮುಂದೆ. ಕಾಯಂ ಸಮಸ್ಯೆ ಬರೋದ್ರ ಮಳೆಗಾಲದಾಗ ಜಾಸ್ತಿ ಬರ್ತಿರಿ. ಮೊನ್ನೆ ಅದನ್ನು ಕ್ಲಿಯರ್ ಮಾಡಿಕೊಟ್ಟಿವ್ರಿ. ಹೊಸ ಪೈಪ್ಲೈನ್ ಮಾಡಿ ಅದು ಡ್ರೈನೇಜ್ ಕ್ಲಿಯರ್ ಮಾಡಿದ್ವಿ. ಇವ್ರದ್ದು ಏನು ಹೆಚ್ಚು ಏನು ಕೆಲಸ ಇರಂಗಿಲ್ಲ, ಸ್ವಲ್ಪ ಏನು ಇರ್ತೈತಿ, ಗಟ್ರ ಭರೋಸೆ ಆ ಜಾವ್, ಲೈಟ್ ಬಂದ್ ಕಡೆ ಆ ಜಾವ್. ಅಂದ್ರೆ ಇವ್ರು ಯಾವಾಗೂ ಸಣ್ಣ ಹುಡುಗರಾಗಲಿ, ಹಿರಿಯರಾಗಲಿ, ಹೆಣ್ಮಕ್ಳಾಗಲಿ, ಯಾರು ಫೋನ್ ಮಾಡಿದ್ರೆ ಒಂದು ಫೋನ್ಯಾಗ ಬಂದಿದ್ದು ಹೇಳಕತ್ತಿರಲ್ಲ. ಅವ್ರು ಫೋನ್ ಮಾಡಿದ ಬಳಿಕ ತಕ್ಷಣ ಅವ್ರು ಬಂದು ಸ್ಪಂದನೆ ಮಾಡ್ತಾನು. ಮತ್ತು ನಾ ಮಾಡೋದು ಕಾರಣ ಅಂದ್ರೆ ಇವರು ನನಗೆ ಭಾಳ ಸಹಕಾರ ಮಾಡಿದಾರೆ. ಮುಂದೆ ಹಿಂಗೆ ಅವ್ರದ್ದು ಆಶೀರ್ವಾದ ನನ್ನ ಮ್ಯಾಗ ಇರ್ತೈತಿ. ಅದು ಆಶೀರ್ವಾದ ಐತಿ ಅನ್ನೋಣ ನಂದು ಅಷ್ಟೆಲ್ಲ ಕೆಲಸ ಮಾಡೋದ್ರ ಶಕ್ತಿ ಬಂದೈತಿ. ಹಿಂಗೆ ಮುಂದೆ ಇವ್ರದ್ದು ಸೇವೆ ಮಾಡ್ಕೊತಿರ್ತಾರಂತ ಒಂದು ಎರಡು ಮಾತು ಹೇಳ್ತಾನೆ.